ಏನ್ ಲೇ ಕಾವ್ಯ, ಹಂಗ್ಯಾಕ ಕಿಟಕಿ ಒಳಗ್ ಬಗ್ ಬಗ್ ನೋಡಾಕತ್ತಿದ್ದಿ? ಹ್ಮ್, ಏನೈತಲ್ಲಿ?
ಅಯ್ಯ ಅದರಿ, ಬಾಜು ಮನೆ ಆಶಕ್ಕ ಆಕಿ ಗಂಡನ ಜೊತೆಗೆ ಜಗಳ ತೆಗ್ದಾಳ. ಒಂದ್ ಆರ್ ಗಂಟೆಯಿಂದನ ಜಗಳ ಮಾಡಕತ್ತಾರ, ಇನ್ನೂ ಜಗಳನ ಮುಗಿವಲ್ದು. ಈಕಿನ ಬರೀ ಒದರದ್ ಕೇಳ್ಸಾಕತ್ತೈತಿ. ಆಕಿ ಗಂಡ ತುಟಿ ಪಿಟಕ್ ಅನ್ಬೇಕು, ಒಂದೀಟು ಬಾಯಿನ ಇಲ್ಲಿ ನೋಡ್ರಿ ಅವಂದು. ಎದ್ರ ಸಂಬಂಧ ಜಗಳ ತೆಗ್ದಾವ ಏನ?
ಆಕಿ ಗಂಡ ಅವ್ರ ದೋಸ್ತರ ಜೊತೆಗೆ ಗೋವಾ ಟ್ರಿಪ್ ಹೊಂಟಾನ, ಅದ್ರ ಸಂಬಂಧ ಜಗಳ ತೆಗ್ದಾಳಕಿ.
ಅಯ್ಯ ಪಾಪ ಸುರೇಶ್ ಅಣ್ಣ, ಅವ ಟ್ರಿಪ್ ಹೊಂಟ್ರ ಈಕೆ ಯಾಕೆ ಜಗಳ ತೆಗಿಬೇಕ್ರಿ? ಅಲ್ಲ ಪಾಪ ವರ್ಷ ಪೂರ್ತಿ ಹಗಲ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಊಟ ಅನ್ನಂಗಿಲ್ಲ, ನೀರಡಿಕೆ ಅನ್ನಂಗಿಲ್ಲ, ಹಂಗ ದುಡಿದು ದುಡಿದು ಈಕಿನ ಮನ ಮಹಾರಾಣಿಗತೆ ಮನ್ಯಾಗ ನೋಡ್ಕೊಂಡಾನ. ಅಲ್ಲ ಮತ್ತೆ ಈಕಿಗೂ ಬೇಕಂತಂದಿದ್ದು ಬಂಗಾರ ಸೀರೆ ಗೀರಿ ಎಲ್ಲಾನು ಕೊಡ್ಸಿರ್ತಾನ. ಇವ ದೋಸ್ತರ ಜೊತೆಗೆ ನಾಲ್ಕು ದಿನ ಟ್ರಿಪ್ಪಿಗೆ ಹೋಗಿ ಬಂದ್ರ ಈಕೆ ಯಾಕೆ ಜಗಳ ತೆಗಿಬೇಕ್ರಿ? ಪಾಪ ಕಳಿಸ್ಕೊಡ್ಬೇಕು ಬಿಡ್ರಿ. ಇನ್ನೂ ಖುಷಿ ಖುಷಿಲಿ ಅವಂಗ ಏನಾರ ಮಾಡಿ ಕಟ್ ಕಳಿಸ್ಬೇಕು. ಅದನ್ ಬಿಟ್ಟು ಹಿಂಗ್ ಜಗಳ ತೆಗೆದ್ರ ಚಲೋ ಅಂತಾರನ್ರಿ?
ಅಲ್ಲ ಮಾರೈತಿ, ಎಲ್ಲಾರ್ ಹೆಂಡ್ರು ನನ್ನ ಹೆಂಡತಿ ಹಂಗ ಚಲೋ ಇರ್ಬೇಕಲ್ಲ.
ಅಲ್ಲ ಮೊನ್ನೆರ ಮಾನಮ್ಮಿಗೆ ಓಷ್ಟು ಧೂಳ ಹೊಡೆದು ಬ್ಯಾಗ್ ಎಲ್ಲ ಚಂದ ಹೊಂದಿಸಿಟ್ಟಿದ್ದೆ ನಾನು. ಆ ಸಜ್ಜ ಮೇಲಿನ ಬ್ಯಾಗ್ ಎದಕ್ಕೆ ಕೆಳಗೆ ತಗೊಂಬಂದಿರಿ ನೀವು?
ಅಲ್ಲ, ಆ ಸುರೇಶ್ ಅಣ್ಣೇನ ದೋಸ್ತರ ಜೊತೆಗೆ ಗೋವಾ ಟ್ರಿಪ್ ಹೊಂಟಾನಲ್ಲ, ಆ ದೋಸ್ತರೊಳಗ ನಾನು ಒಬ್ಬ ಹೌದ.
ಆ ಏನಂತಂದ್ರಿ? ಹೊತ್ತಲ ದಾಟಿ ಒಂದ ಕಾಲ್ ಹೊರಗಿಡ್ಬೇಕು. ಅವಾಗ ಹೇಳ್ತಾನೆ ನಾ ಏನಂತ ಹೇಳಿ. ನಡ್ರಿ ನಡ್ರಿ, ಒಳಗ ಬೇಕಾದಷ್ಟು ಕೆಲಸ ಐತಿ ಮಾಡಾಕ. ಹ್ಮ್ ಇನ್ನೊಂದ್ ಎಂಟ್ ದಿನ ಕಳೆದ್ರ ದೀಪಾವಳಿ ಐತಿ. ದೀಪಾವಳಿಗೆ ಮನಿ ತೊಳೆದು ಅದೆಲ್ಲ ಕೆಲಸ ಇರ್ತೈತಿ. ಅದನ್ನ ಯಾರು ಮಾಡ್ಬೇಕು? ದೋಸ್ತರ ಕೂಟಕ್ಕ ಗೋವಾಕ್ ಹೊಕ್ಕಾರಂತ ಗೋವಾಕ. ನಡ್ರಿ ನಡ್ರಿ, ಕೆಲಸ ಮಾಡಿ ನಡ್ರಿ.
ಅಮ್ಮಾರ, ಅಮ್ಮಾರ.
ಆ, ಯಾರಪ್ಪ ನೀನ? ಏನಾಗ್ಬೇಕಿತ್ತು?
ಆ, ಆ, ಅದ ಅಮ್ಮಾರ, ನಾವು ಸರ್ಕಾರದಿಂದ ಗಣತಿ ಮಾಡಕ್ ಬಂದೀವ್ರಿ.
ಹ್ಮ್ ಇವನಲ್ಲ ರೇಷನ್ ಕಾರ್ಡ್ ಬಂದ್ ಮಾಡ್ಸವ, ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಬಂದ್ ಮಾಡ್ಸವ, ಹ್ಮ್ ಫ್ರೀ ಕರೆಂಟ್ ಬಂದ್ ಮಾಡ್ಸವ. ಹ್ಮ್ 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 ಇವನಾಟೆಲ್ಲ ನನ್ನ ಮುಂದೆ ನಡೆಯಂಗಿಲ್ಲ. ಹೆಂಗ ಬಂದ್ ಮಾಡಿಸ್ತಾನ ನೋಡೋಣಂತ. ಹ್ಮ್ ಹೌದನ, ಬಾರಿಪ್ಪ. ಹ್ಮ್ ಕುಂದ್ರ ಬಾ. ಹ್ಮ್, ಅಲ್ಲ ಏನೇನವು ಪ್ರಶ್ನೆ ಏನೇನ ಕೇಳ್ತಿ ಅಂತೆಲ್ಲ ಹ್ಮ್ ಗಡ ಗಡನ ಕೇಳು.
ಅಲ್ರಿ ಅಮ್ಮಾರ, ಆ, ಅದು ಆನ್ಲೈನ್ ಒಳಗೆ ಎಲ್ಲ ಹಾಕೋದೈತಿ, ಮತ್ತು ಅದು ಹಾಕಾಕಂತಂದ್ರ ಒಂದು ಅರ್ಧ ತಾಸು ಆಕತ್ರಿ. ಅದಕ್ಕೆ ಒಳಗೆ ಕುಂತು ಆ, ನಾನು ಪ್ರಶ್ನೆ ಕೇಳ್ತಿದ್ದೆ, ನೀವು ಒಂದು ಸ್ವಲ್ಪ ನಿಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಅವನ್ನ ಕೊಟ್ಟಿದ್ರೆ ಚಲೋ ಆಗ್ತಿತ್ರಿ.
ಅಯ್ಯಯ್ಯೋ, ಇವನ್ ಹೆಂಗ್ ನಂಬಿ ಒಳಗ್ ಕರ್ಕೊಂಡು ಹೋಗೋದೇ ಇವ? ಬೇಡ ಬೇಡ, ಇಲ್ಲೇ ಕುಂದರ್ಸಿ ಹ್ಮ್ ಹೇಳ್ತಾನಂತ. ಯಪ್ಪ, ಇಲ್ಲೇ ತಣ್ಣಗ ಗಾಳಿ ಬರಾಕತೈತಿ, ಇಲ್ಲೇ ಕುಂದರ. ಈ ಮಳೆ ಉಮರ್ ಬ್ಯಾರೆ, ಸೆಕಿ ಹಚ್ಚಿ ಹೊಡ್ಯಾಕತೈತಿ ಒಳಗ. ಅದಕ್ಕ ನಾನ ಬಂದು ಗಾಳಿಗೆ ಅಂತೇಳಿ ಹೊರಗೆ ಕುಂತಿದ್ದೆ. ಹ್ಮ್ ಇಲ್ಲೇ ಕುಂತ ಕೇಳು, ಏನೇನದಾವ ನಿನ್ ಪ್ರಶ್ನೆ ಕೇಳು.
ಹ್ಞೂ ಹಾಂ ರೀ ಅಮ್ಮಾರ. ಮೊದ್ಲೇಕ ಮತ್ತು ನಿಮ್ಮ ಮನೆ ಒಳಗಡೆ ಎಷ್ಟು ಮಂದಿ ಇದೀರಿ ನೀವು?
ಇಬ್ರಪ್ಪ, ನಾನು ನನ್ನ ಮಗ.
ಅಲ್ರಿ ಅಮ್ಮ, ಮತ್ತು ನಿಮ್ಮ ಯಜಮಾನ್ರು ಅವ್ರ ಹೆಸರೇನು, ಅವ್ರೇನು ಮಾಡ್ತಾರ?
ಅಯ್ಯಯ್ಯೋ, ಎಂತ ತಪ್ಪಂತ್ಯಾಗ ಅವನ ಹೆಸರು ತೆಗಿತೀಯ ಯಪ್ಪ. ಹ್ಮ್ ಅವ ಇಲ್ಲ, ನಂದು ನನ್ನ ಮಗಂದು ಇಬ್ಬರದ ಹೆಸರು ಬರ್ಕೋ.
ಹಂಗಲ್ರಿ ಅಮ್ಮ, ನಿಮ್ಮ ಯಜಮಾನ್ರ ಹೆಸರು ಇಲ್ಲಿ ಬರೆಯಾಕೈತ್ರಿ. ಆ, ಹೇಳ್ರಿ, ಅವ್ರೆಲ್ಲದಾರ, ಏನು ಮಾಡ್ತಾರ ಅವ್ರು?
ಅವನ ಹೆಸರು ಸುತಾರಾಮ್ ಹೇಳಂಗಿಲ್ಲ ನಾನು. ನೋಡಿಲ್ಲಿ, ಅವ ನನ್ನ ಮದುವೆಯಾಗಿ ಒಂದ್ ಕೈಯಾಗಿ ಕೂಸ್ ಕೊಟ್ಟು ಓಡ್ ಹೋಗ್ಯಾನ. ಯಾವಕ್ಕೆ ಜೊತೆ ಹೋಗ್ಯಾನ ಏನ, ಎಲ್ಲದಾನ ಏನ. ಅವನ ಹೆಸರು ನಾ ಯಾಕೆ ಹೇಳ್ಬೇಕು? ಓಡ್ ಹೋದವನ ಹೆಸರು ನಾ ಹೇಳಂಗಿಲ್ಲ ಅಂದ್ರೆ ಹೇಳಂಗಿಲ್ಲ. ಅವನ ಹೆಸರು ನಮ್ ಇದ್ರಾಗ ಬರ್ಕೊಳಕ್ ಹೋಗ್ಬೇಡ ನೀನು, ಬಿಟ್ಟು ಬಿಡು. ನಂದು ನನ್ನ ಮಗಂದು ಇಬ್ಬರದ ಬರ್ಕೋ.
ಅಮ್ಮಾರ, ನಿಮ್ದು ಜಾತಿ ಯಾವ್ದ್ರಿ?
ಏನಪ್ಪ ಜಾತಿ? ಹ್ಮ್ ಅಲ್ಲ, ನೀವು ಶಾಲ್ಯಾಗ ಪಾಠ ಮಾಡ್ತೀರಪ್ಪ, ಜಾತಿ ಮೇಲು ಕೀಳು ಅಂತ ಹೇಳಿ ಭೇದ ಭಾವ ಮಾಡಬಾರ್ದು ಅಂತ ಹೇಳಿ. ಇಲ್ಲಿ ಬಂದು ನೀನ ಜಾತಿ ಯಾವ್ದಂತ ಕೇಳಕತ್ತೀಯಲ್ಲ ಯಪ್ಪ.
ಅಯ್ಯೋ, ಇದ್ರೊಳಗೆ ಹಂಗ ಹಾಕಾಕೈತ್ರಿ. ಆ, ಹೇಳ್ರಿ ಅಮ್ಮ, ಯಾವ್ದು ನಿಮ್ಮ ಜಾತಿ?
ಅಲ್ಲ ಯಪ್ಪ, ನೀವೀಗ ಮಾಡಾಕತ್ತಿದ್ ಗಂಟಿ ಒಳಗಡೆ ಏನಾರ ಕಡಿಮೆ ಜಾತಿ ಇತ್ತು ಅಂತಂದ್ರ ಏನಾರ ಆಫರ್ ಕೊಟ್ಟಾರ ಏನ? ಹಂಗಿತ್ತಂತಂದ್ರ ಯಾವ್ದಾರ ಕೆಳ ಜಾತಿ ಅಂತ ಹೇಳಿ ಹಾಕೊಂಡ್ ಹೋಗು. ಹಂಗೇನು ಆಫರ್ ಗೀಪರ್ ಇರ್ಲಿಲ್ಲ ಅಂತಂದ್ರ ನಮ್ದು ಗೌಡ್ರ ಅಂತ ಹೇಳಿ ಬರ್ಕೊಂಡ್ ಹೋಗು.
ಅಯ್ಯೋ ಅಮ್ಮಾರ, ಹಂಗೇನು ಆಫರ್ದೇನಿಲ್ರಿ, ಬರೀ ಮಾಹಿತಿ ಹಾಕಕ್ ಕಷ್ಟ ಐತ್ರಿ. ಆ, ಗೌಡ್ರ ಅಂತೇಳಿ ಬರ್ದಿರ್ತೇನೆ ನೋಡ್ರಿ.
ಅತ್ತೇರ ಊಟಕ್ ಬರ್ರಿ, ನಿಮ್ಗ ಊಟಕ್ಕೆ ಕೊಟ್ಟು ಸ್ವಲ್ಪ ಕಮಲಕ್ಕರ್ ಮನೆ ಮಠ ಹೋಗ್ಬರ್ತಾನೆ, ಒಂಚೂರು ಸಂಘದ ಕೆಲ್ಸ ಐತಿ.
ಇವ್ರು ಯಾರ್ರಿ ಅಮ್ಮ? ಮತ್ತೆ ಈ ಮನೆ ಒಳಗ ನೀವು ನಿಮ್ಮ ಮಗ ಅಷ್ಟ ಅದಿರಿ ಅಂತಂದ್ರಿ, ಇವ್ರು ಏನಾಗ್ಬೇಕು ನಿಮ್ಗ? ಇವ್ರು ಇಲ್ಲೇ ಇರ್ತಾರೇನ್ ಬೇರೆ ಊರಿಂದ ಬಂದಾರ?
ಇದು ಈಗ ಬಂದು ಒಕ್ಕರ್ಸ್ಕೊಂತ ನೋಡು. ಹ್ಞೂ ಯಪ್ಪ, ಆಕಿದೇನು ನಮ್ಮ ಲೀಸ್ನಾಗ ಹಾಕೊಳಕ್ ಹೋಗ್ಬೇಡ. ಆಕಿ ನನ್ನ ಮಗನ ಹಿಂದ ಓಡಿ ಬಂದಾಕಿ. ಹ್ಮ್ ಆಕಿದು ಅವ್ರ ತವ್ರ ಮನ್ಯಾಗಲ್ಲೇ ಎಂಟ್ರಿ ಮಾಡಿಸ್ಕೊಂತಾರ. ನೀನೇನೈತಲ್ಲ ನಂದು ನನ್ನ ಮಗಂದು ಅಷ್ಟ ಬರ್ಕೋ.
ಅಲ್ರಿ ಅಮ್ಮ, ನಿಮ್ಮ ಮಗನ ಮದುವೆ ಆಗೈತೇನಿಲ್ಲ? ಮತ್ತೆ ಮದುವೆ ಆದ್ಮೇಲೆ ಆ, ಇಲ್ಲೇ ಹಾಕೊಂತೇನೆ, ಅವ್ರ ಹೆಸರು ಹೇಳ್ಬಿಡ್ರಿ.
ಅಯ್ಯ, ನಾ ಹೇಳ್ದಂಗ ನೀ ಬರ್ಕೊಂತೀಯೋ ಏನ್ ನಿನ್ ತಿಳಿದಿದ್ದೆ ನೀ ಹಾಕೊಂಡು ಹೋಗ್ತೀಯೋ? ನನ್ನ ಮನೆ ಬಗ್ಗೆ ನಾ ಏನ್ ಹೇಳ್ತೇನಲ್ಲ ಅಷ್ಟ ಬರ್ಕೊಂಡು ಹೋಗ್ ನೀನು.
ಹ್ಮ್ ಅಲ್ರಿ ಅಮ್ಮ, ಮತ್ತೆ ಮನಿ ಸ್ವಂತದ್ದೇನು ಬಾಡಿಗೆದ್ರಿ ಇದು?
ಸ್ವಂತದ್ದ ಯಪ್ಪ, ಸ್ವಂತದ್ದು. ನನ್ನ ರಟ್ಟ್ಯಾಗ ಕಸು ಇರ್ತಾನ, ಹೊಲದಾಗ ಕೂಲಿ ನಾಲಿ ಮಾಡಿ ಮನಿ ಇರಾಕಂತ ಹೇಳಿ ಕಟ್ಟಿಸ್ಕೊಂಡಾನಿ. ಸ್ವಂತದ್ದಂತನ ಹಾಕು.
ಮತ್ತೆ ಮನೆ ಒಳಗಡೆ ಸ್ಕೂಟರ್, ಬೈಕ್, ಕಾರ್ ಏನದಾವ್ರಿ, ಎಷ್ಟು ಅದಾವು ಹೇಳ್ರಿ ಅಮ್ಮ.
ನನ್ನ ಗಂಡಂದು ಒಂದು ಬೈಕ್ ಇಲ್ಲಿಲ್ಲಪ್ಪ, ಬೈಕ್ ಇಲ್ಲ, ಕಾರ್ ಇಲ್ಲ, ಸ್ಕೂಟರ್ ಇಲ್ಲ, ಸೈಕಲ್ ಇಲ್ಲ. ಪಾಪ ನನ್ನ ಮಗ ಕೆಲ್ಸಕ್ಕೆ ಹೋಗ್ಬೇಕಂತಂದ್ರ ಇಲ್ಲಿಂದ ಅಲ್ಲಿ ಮಟ್ಟ ಬಸ್ ಸ್ಟ್ಯಾಂಡ್ ಮಟ್ಟ ನಡ್ಕಂತಾನ ಹೊಕ್ಕನ, ನಡ್ಕಂತಾನ ಬರ್ತಾನ. ಹಂಗೇನಾರ ಈ ಗಣತಿ ಒಳಗಡೆ ಗೌರ್ಮೆಂಟ್ಗೆ ತಿಳಿಸಿ ನಮ್ಗೊಂದು ಗಾಡಿ ಗಿಡಿ ಬರೋ ವ್ಯವಸ್ಥೆ ಇದ್ರ ಹ್ಮ್, ಏನೇನು ಗಾಡಿ ಇಲ್ಲ ಅಂತ ಹೇಳಿ ಹಾಕು, ನಮ್ಗೊಂದು ಬೈಕ್ ಬರಂಗಾರ ಮಾಡ್ಯಪ್ಪ.
ಗಾಡಿ ಒಂದು ಇಲ್ಲ. ಆ, ಅಮ್ಮಾರ, ಮತ್ತೆ ಮನೆ ಒಳಗಡೆ ಗ್ಯಾಸ್, ಗೋಬರ್ ಗ್ಯಾಸ್, ಮತ್ತೆ ಒಲಿ, ಹ್ಮ್, ಅದ್ರ ಬಗ್ಗೆ ಹೇಳ್ರಿ.
parakka ಹೇಳಿದ್ಲು ಮನೆ ಒಳಗಡೆ ಸಿಲಿಂಡರ್ ಐತಿ ಅಂತಂದ್ರ ಬಿ ಪಿ ಎಲ್ ಕಾರ್ಡ್ ಬಂದಕತಿ ಅಂತ ಹೇಳಿ. ಹ್ಮ್ ಹ್ಮ್ ಇಲ್ಲಪ್ಪ, ಇಲ್ಲ, ಸಿಲಿಂಡರ್ ಇಲ್ಲ, ಗೋಬರ್ ಗ್ಯಾಸ್ ಇಲ್ಲ, ಏನೇನಿಲ್ಲ ನೋಡು. ನಾನು ಒಂದಿಟ್ಟು ಬಿಸಿಲು ಬಿತ್ತು ಅಂತಂದ್ರ ಕಟ್ಟಿಗೆ ಹರಿಸ್ಕೊಂಡ್ಬಂದು ಒಲ್ಲಿನ ಉಫ್ ಉಫ್ ಅಂತ ಹೇಳಿ ಊಬಿ ಅಡಿಗೆ ಮಾಡ್ಬೇಕು ನೋಡು. ಹ್ಮ್ ಇಲ್ಲ ಅಂತ ಹೇಳಿ ಬರ್ಕೊಂಬಿಡು. ಮತ್ತೆ ಏನಾರ ಆಪರ್ನ್ಯಾ ಬಂದ್ರ ನಮ್ಗೊಂದು ಸಿಲಿಂಡರ್ ಬರಂಗಾರ ಮಾಡ್ಯಪ್ಪ, ಪುಣ್ಯ ಬರ್ತೈತ್ ನಿಂಗ.
ಅಲ್ರಿ ಅಮ್ಮ, ಮತ್ತೆ ಮನೆ ನೋಡಾಕ ದೊಡ್ಡದು ಚಲೋನ ಐತಿ. ಆ, ಮತ್ತ ಒಲಿ ಹಚ್ಚಿದ್ರ ಹೊಗೆ ಗಿಗಿಗೆ ಮನೆ ಕರ್ರಗಾಗಂಗಿಲ್ಲ ರೀ. ಮತ್ತ್ ಸಿಲಿಂಡರ್ ತಗೋಬೇಕ ಬ್ಯಾಡ್ರಿ?
ಹ್ಞೂನಪ್ಪ, ನಾನು ಸಿಲಿಂಡರ್ ತಗೋಬೇಕಂತ ಹೇಳಿ ಅನ್ಕೊಂಡಿದ್ದೆ. ಹ್ಮ್ ಮತ್ತೆ ಕೈ ಅನ್ರಕೋ ಅಷ್ಟು ಮನೆಗೆ ಹಾಕಿ ಖಾಲಿ ಕೈಯಾದೆ. ಇನ್ನೂ ಸಿಲಿಂಡರ್ ತಗೊಂಡಿಲ್ಲ, ಇಲ್ಲ ಅಂತ ಹೇಳಿ ಬರ್ಕೊಂಬಿಡು.
ಆ, ಮತ್ತೆ ಮನೆ ಒಳಗಡೆ ವಾಷಿಂಗ್ ಮಷಿನ್, ಫ್ರಿಜ್, ಇಸ್ತ್ರಿ ಕಲ್ಲು ಅಂಥವೇನಾರ ಅದಾವನ್ರಿ ಅಮ್ಮ?
ಫ್ರಿಜ್ ಹ್ಞೂ ಹ್ಞೂ ಫ್ರಿಜ್ ಗಿಜ್ಜ್ ಏನೇನಿಲ್ಲ ನೋಡಿಪ್ಪ. ಒಲಿ ಮೇಲೆನ ಅಡಿಗೆ ಮಾಡ್ಕೊಂಡು ಉಣ್ತೇವಿ ಅಂತಂದ್ರ ಫ್ರಿಜ್, ವಾಷಿಂಗ್ ಮಷಿನ್, ಇಸ್ತ್ರಿ ಕಲ್ಲು ತಗೊಂಡು ನಾವ್ರ ಏನ್ ಮಾಡೋದೈತಿ? ಭಾಳ ಬಡವರದೇವೆ ಯಪ್ಪ. ಹ್ಮ್ ಹಂಗ ಬರ್ಕೊಂಬಿಡು, ಏನೇನಿಲ್ಲ ಅಂತ ಹೇಳಿ ಬರ್ಕೊಂಬಿಡಪ್ಪ.
ಅಲ್ರಿ ಅಮ್ಮ, ಮತ್ತೆ ನೀವೇನ್ ಕೆಲಸ ಮಾಡ್ತೀರಿ? ನಿಮ್ಮ ಮಗ ಏನ್ ಕೆಲಸ ಮಾಡ್ತಾನ?
ಯಪ್ಪ, ಬದುಕಬೇಕಲ್ಲ, ಬದುಕ ಸಂಬಂಧ ಯಾರ ಹೊಲದಾಗ ಕೆಲಸ ಇರ್ತೈತಿ ಅಲ್ಲಿ ಹೋಗಿ ಕೂಲಿ ಮಾಡ್ತೇವಿ. ನನ್ನ ಮಗನು ಯಾವ್ದೋ ಕಿರಾಣಿ ಅಂಗಡ್ಯಾಗ ಕೆಲ್ಸಕ್ಕೆ ಹೊಕ್ಕತೆಪ್ಪ. ಬೆಳಗ್ಗಿಂದ ಸಂಜೆ ಮಟ ನಿಂತ್ಕೊಂಡು ಕೆಲಸ ಮಾಡಿದ್ರು ನೂರು ರೂಪಾಯಿ ಬೀಳಂಗಿಲ್ಲ ಅವಂಗ ಖರ್ಚು ತೆಗೆದು. ಹ್ಮ್ ಕೂಲಿ ಅಂತೇಳಿ ಬರ್ಕೊಂಬಿಡಪ್ಪ. ಯವ್ವ ಯವ್ವ ಯವ್ವ, ಮುದುಕಿ ಯಾಪರಿ ಸುಳ್ಳು ಹೇಳಕತ್ತೈತಿ? ಸತ್ಯ ಹರಿಶ್ಚಂದ್ರಂದ ಡೆಡ್ ಅಪೋಸಿಟ್ ಅಂತಂದ್ರೆ ಈ ಮುದುಕಿನ ನೋಡು, ಬಾಯ್ ಬಿಟ್ಟು ಸುಳ್ಳು ಹೇಳಕತ್ತಾಳ. ಹ್ಮ್ ಇನ್ನು ಸ್ವಲ್ಪ ಹೊತ್ತು ಇಲ್ಲ ನಿಂತು ಬಿಟ್ರೆ ತಲೆ ಚಕ್ರ ಬಂದ ಬೀಳ್ತಾನೆ ನಿಕ್ಕಿ ಸುಳ್ಳಿಗೆ ನಾನು.
ಆ, ಅಮ್ಮಾರ, ಮತ್ತೆ ನಿಮ್ದು ವಾರ್ಷಿಕ ಆದಾಯ ಎಷ್ಟು ಬರ್ತೈತಿ?
ಅಲ್ಲ ಯಪ್ಪ, ಕೂಲಿನಲ್ಲಿ ಮಾಡೋರಿಗೆ ಏನ್ ಆದಾಯ ಅಂತ ಇರ್ತತಿ? ಬರೋ ಕೂಲಿ ರೊಕ್ಕನ ದಿನದ ಊಟಕ್ಕ ಬಳಸ್ಕೊಂಡ್ರೆ ಸಾಕಾಗಿರ್ತತಿ. ಅಂತ ಅದ್ರೊಳಗ ವಾರ್ಷಿಕ ಆದಾಯ ಅಂತ ಹ್ಮ್ ಎಸೇಸ್ ಇಲ್ಲ ನೋಡ್ಪ, ಸೊನ್ನೆ ಸೊನ್ನೆ ಬರ್ಕೊಂಬಿಡು. ಯಾರು ಸೊನ್ನೆ ಬರ್ಕೋಬೇಕಂತಂದ್ರ?
ಆ, ಅಯ್ಯೋ ಅಮ್ಮಾರ, ಹಂಗ ಸೊನ್ನೆ ಹಾಕಕ್ ಬರೋದಿಲ್ರಿ. ಆ, ಏನೋ ಒಂದು ಲಕ್ಷ ಎರಡು ಲಕ್ಷ ಹಾಕ್ಬಿಡ್ಲ್ಯಾ ರೀ?
ಏನಂದೆಪ್ಪ, ಲಕ್ಷ ಎರಡು ಲಕ್ಷ ಬರ್ಕೊಂತೀಯ? ಅಯ್ಯಯ್ಯವ್ವ, ಎಲ್ಲಿ ಎದಿ ಡಬ್ ಡಬ್ ಬಂದು ಡಮಾರ್ ಅಂದ್ ಹೊಕ್ಕತೇನ. ಅಲ್ಲ, ಸಾವಿರಕ್ಕ ಸೊನ್ನೆ ಎಷ್ಟು ಬರ್ತಾವ ಅಂತ ನನಗೆ ಗೊತ್ತಿಲ್ಲ. ಅಂತ ಅದ್ರೊಳಗ ಇನ್ಕಮ್ ಲಕ್ಷ ಎರಡು ಲಕ್ಷ ಹಾಕೊಂತ ನಿಂತಿಯಲ್ಲ ಯಪ್ಪ. ಇಲ್ಲ ಇಲ್ಲ, ಸೊನ್ನೆ ಎರಡು ಸೊನ್ನೆ ಹಾಕು.
ಅಯ್ಯೋ ಅಮ್ಮಾರ, ನಾನು ತಿಂಗಳಿಗೆ ವಾರಕ್ಕೆ ಹೇಳಿಲ್ರಿ, ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಒಂದು ಲಕ್ಷ ಅಂತಂದ್ರೆ ಭಾಳ ಅನ್ರಿ ಅದು. ಒಂದು ಲಕ್ಷ ಹಾಕೊಂತೇನೆ ತಗೋರಿ.
ಅಯ್ಯಯ್ಯ, ನಿನಗೊಂದ್ಸಾರಿ ಹೇಳಿದ್ ಕೇಳ್ತೇನಿಲ್ಲ ಯಪ್ಪ. ನೋಡಿಲಿ, ನಾವು ದುಡ್ಕೊಂಡು ತಿನ್ನೋರು, ದುಡ್ಕೊಂಡು ತಿನ್ನೋರಿಗೆ ಲಕ್ಷ ಎರಡು ಲಕ್ಷ ಎಲ್ಲಿ ಉಳಿತಾಯ ಆಕತಿ? ಏಟೇಟು ಉಳಿತಾಯ ಆಗಂಗಿಲ್ಲ. ಅವತ್ತಿನ ಬಂದಿದ್ ರೊಕ್ಕ ಅವತ್ತೇ ನನ್ನ ಸಾರಿಗೆ ಅಷ್ಟ ನೋಡು. ಹ್ಮ್ ನಮ್ದು ಆ, ಆದಾಯ ಏಟು ಇಲ್ಲ ಅಂತಾನ ಬರ್ಕೊಂಡ್ಬಿಡು. ನಮ್ಮ ಕಷ್ಟ ಸರ್ಕಾರಕ್ಕೆ ಹೋಗಿ ಒಂದಿಟ್ಟು ಹೇಳರ ಹೇಳು. ನಮ್ಗೆ ಇನ್ನೊಂದಿಟ್ಟು ಏನಾರ ಹ್ಮ್, ಉಪಯೋಗ ಆಗಂಗ ಹ್ಮ್, ಈ ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಈ ಎಂಥವರ ಸ್ಕೀಮ್ ತೊಗೊಂಬಂದು ರೊಕ್ಕ ಏನಾರ ಕೊಡ್ತಾರ.
ಯಪ್ಪ. ಆ, ಅಲ್ರಿ ಅಮ್ಮಾರ, ಮತ್ತೆ ಮನೆ ಒಳಗಡೆ ಕರೆಂಟ್ ಐತಲ್ರಿ?
ಕರೆಂಟ್ ಅಯ್ಯಪ್ಪ, ಐತೆ ಐತೆ ಐತಿ. ಸಿದ್ದರಾಮಯ್ಯ ಸಾವ್ಕಾರ ಫ್ರೀ ಕರೆಂಟ್ ಮಾಡಿಲ್ಲ ಯಪ್ಪ. ಆ, ಹಿಂಗಾಗಿ ಮತ್ತ ನಾವು ಒಂದಿಟ್ಟು ಕರೆಂಟ್ ಹಾಕಿಸ್ಕೊಂಡೇವಿ. ಫ್ರೀ ಇದ್ದಿದ್ ಕಷ್ಟ ಐತೆ ನೋಡಪ್ಪ ಅದು. ಮತ್ತೆ ಫ್ರೀ ಇರ್ಲಿಲ್ಲ ಅಂತಂದ್ರೆ ಕರೆಂಟ್ ಇಲ್ಲ ಅಂತ ಹೇಳಿ ಆ, ಬರ್ಕ ಅಂತ ಹೇಳ್ತಿದ್ದೆ. ಹ್ಮ್, ಐತೈತಿ ಕರೆಂಟ್ ಐತಿ ಅಂತ ಹೇಳಿ, ಅದು ಫ್ರೀ ಐತಿ ಅಂತ ಹೇಳಿ ಬರ್ಕೊರ ಯಪ್ಪ.
ಮತ್ತೆ ಅಮ್ಮಾರ, ಮನೆ ಒಳಗಡೆ ಹಸು, ಎಮ್ಮಿ, ದನ, ಕರು, ನಾಯಿ, ಆ, ಬೆಕ್ಕು ಇಂಥವೇನದಾವ್ರಿ?
ಯಪ್ಪ, ನಾವು ದುಡ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ಳೋದು ಅವಜ್ಜಾಗೈತಿ. ಅಂತಾದ್ರೊಳಗ ಏನ್ ದನ ಕರ ಕಟ್ಟೋದೈತಿ? ಏನೇನಿಲ್ಲಪ್ಪ. ಮನ್ಯಾಗ ನಾನು ನನ್ನ ಮಗ ಬಿಟ್ರೆ ಇನ್ನೊಂದು ಹುಟ್ಟುಳ ಇಲ್ಲ ಅಂತ ಹೇಳಿ ಬರ್ಕೊ ನೀನು.
ಅಲ್ರಿ ಅಮ್ಮ, ನಾನು ಊರಾಗ ಇಷ್ಟು ಗಣತಿ ಮಾಡಿದೆ ಮನಿನ. ಹ್ಮ್, ಅಂತಾದ್ರೊಳಗೆ ಭಾಳ ಬಡತನ ಮನಿ ಅಂತಂದ್ರ ನಿಮ್ದ ನೋಡ್ರಿ. ನಿಮ್ಮ ನೋಡಿರ ನಂಗ ಅಯ್ಯೋ ಪಾಪ ಅಂತ ಹೇಳಿ ಕಳ್ಚೋರ್ ಅನ್ನಕತ್ತೈತಿ.
ಪುಣ್ಯಪ್ಪ, ಬಾಳ ಅಂದ್ರ ಬಾಳ ಬಡವರದೇವಿ. ಅವತ್ತಿನ ರೊಕ್ಕ ಅವತ್ತು ನನ್ನ ಸಾರ ಕಷ್ಟ ನೋಡಿಪ್ಪ. ಏನ್ ಮಾಡೋದೈತಿ, ದೇವ್ರ ಹಣೆ ಬರ ಇಟ್ಟಂಗ ಅದೇವಿ. ಮತ್ತ ನಮ್ ಕಷ್ಟ ಒಂದಿಟ್ಟು ಹೆಂಗಾರ ಮಾಡಿ ಸರ್ಕಾರಕ್ಕೆ ಮುಟ್ಟಿಸಿ ಸರ್ಕಾರದಿಂದ ಏನಾರ ಫ್ರೀಯಾಗಿ ಕೊಡ್ತಾರಲ್ಲ ಅಂತದು ಬಂತಂತಂದ್ರ ಮೊದಲು ನಮ್ಮನಿಗೆ ನಮ್ಮನಿಗೆ ತಂದ್ಕೊಡಿಯಪ್ಪ, ಪುಣ್ಯ ಬರ್ತತಿ. ದೇವರು ನಿನ್ ಮಕ್ಕಳನ್ನ ಹೆಂಡ್ರನ್ನ ಚಂದಾಗಿಟ್ಟಿರ್ತಾನ.
ಅಯ್ಯೋ ಅಮ್ಮಾರ, ಇದು ಗಣತಿ ಅಷ್ಟೇ ರೀ. ಮನಿ ಒಳಗಡೆ ಎಷ್ಟು ಜನ ಅದಾರ, ಏನು ಕೆಲಸ ಮಾಡ್ತಾರ, ಅವ್ರ ಜಾತಿ ಯಾವ್ದು ಅಂತ ಹೇಳಿ ಇಷ್ಟು ಬರ್ಕೊಂಡು ಹೋಗಕ್ಕೆ ಕಷ್ಟ ಐತಿ. ನಿಮ್ಗೆ ಹಂಗೆ ಫ್ರೀಯಾಗಿ ಉಚಿತವಾಗಿ ಕೊಡ್ರಿ ಅಂತ ಹೇಳಿ ನಾವು ಹೇಳಕ್ ಬರೋದಿಲ್ಲ. ಆ, ಆಯ್ತ್ರಿ ಅಮ್ಮ, ನೀವು ಒಂದ್ ಸ್ವಲ್ಪ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಕೊಡ್ರಿ. ಅವನ್ನೊಂದು ಸ್ವಲ್ಪ ಜ ಫೋಟೋ ಹಾಕೋದೈತೆ ಆನ್ಲೈನ್ಯಾಗ, ಹಾಕೊಂಡು ಹೋಗ್ಬಿಡ್ತೇನೆ ಅಂತ ನಾನು.
ಅಯ್ಯಯ್ಯ, ಹೌದನೇಪ್ಪ, ತಗೋ ಇಲ್ಲಿಟ್ಟ ನೋಡು. ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಹ್ಮ್ ಏನೇನ್ ಬೇಕು ಅವನ್ ಹಾಕೊಂಡು ಹೊಳ್ ಕೊಡು ಅವನು.
ಹಾಂ, ಆಯ್ತು ತಗೋರಿ ಅಮ್ಮ, ನಾನೇನು ಬರ್ತೇನೆ.
ಯಪ್ಪ, ಚಾ ಮಾಡ್ಬೇಕು ಅನ್ಕೊಂಡೆ, ಏನ್ ಮಾಡೋದೈತಿ? ಕಿತ್ತ ತಿನ್ನ ಪಡ್ತಾನ. ಹ್ಮ್, ಸಕ್ಕರೆ ಇಲ್ಲ, ಹಾಲಿಲ್ಲ, ಚಾ ಪುಡಿ ಇಲ್ಲ. ಹ್ಮ್, ಏನು ತಿಳ್ಕೊಳಕ್ ಹೋಗ್ಬೇಡ ಯಪ್ಪ.
ಆ, ಅಯ್ಯೋ ಇರ್ಲಿ ಹೇಳ್ರಿ ಅಮ್ಮ.
ಯವ್ವ ಹೋದ್ನವ ಯವ್ವ, ಇದ್ದಿದ್ದು ಇಲ್ಲ ಅಂತ ಹೇಳಿ ಬರಸ್ ಕಳ್ಸ ಪಾಳಿ ಬಂತು. ಅಲ್ಲ, ಊರಾಗ್ರ ಒಂದು ಸಾಮಾನ ಕಡಿಮೆ ಐತಿ ಅಂತಂದ್ರು ನನ್ನ ಆಮೇಕನ್ನ ಕಡಿಮೆ ಆಕತಿ ಅನ್ನೋ ರೀತಿ ಬದುಕದಕ್ಕೆ ನಾನು. ಇವನ್ ಮುಂದ ಟಿವಿ ಇದ್ದು, ಫ್ರಿಜ್ ಇದ್ದು, ಸ್ಕೂಟರ್ ಇದ್ದು, ಗ್ಯಾಸ್ ಇದ್ದು ಏನು ಇಲ್ಲ ಅಂತ ಹೇಳಿ ಬರಸ್ ಕಳ್ಸಿದೆ. ಮತ್ತೇನ್ ಮಾಡೋದೈತಿ, ಅನಿವಾರ್ಯ ಐತಿ. ಅದಾವು ಅಂತ ಹೇಳಿದ್ರು ನಮ್ದು ರೇಷನ್ ಕಾರ್ಡು ಈ ಬ- ಬರ್ತತಲ್ರಿ ರೊಕ್ಕ, ಗೃಹಲಕ್ಷ್ಮಿ, ಅದೆಲ್ಲ ಬಂದಾಕತಿ ಅಂತ ಹೇಳಿದ್ರು. ಅದಕ್ಕೆ ಯವ್ವ, ಅದನ್ನ ಯಾಕೆ ಬಂದ್ ಮಾಡಿಸ್ಕೊಳ್ಳೋದು, ಇದ್ದಿದ್ದಿಲ್ಲ ಅಂತ ಬರ್ಸಿದ್ರ ನಂದೇನು ಹೋಗ್ಬೇಕಾಗೈತಿ. ಹ್ಮ್ ಹೆಂಗ್ರಿ ನಾವು? ಮತ್ತೇನ್ರಿ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಲ್ಲ, ಇಷ್ಟ ಆದ್ಮೇಲೆ ತಡ ಯಾಕ, ಹಂಗ ಒಂದು ಲೈಕ್ ಬಟನ್ ಕ್ಲಿಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಹೊಸದಾಗಿ ಏನಾದ್ರೂ ನಮ್ಮ ವಿಡಿಯೋಗಳನ್ನ ನೋಡಕತ್ತಿದ್ರ ಮೊದಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ. ಧನ್ಯವಾದಗಳೊಂದಿಗೆ Crazy Cartoon Comedy YouTube channel.